ಸೆಜ್ಜೆ ಉಪ್ಪರಿಸಿ ಶಿವಲಿಂಗ ಕರಸ್ಥಲಕ್ಕೆ ಬರೆ, ಪ್ರಜ್ವಲಿಸಿ ತೊಳಗಿ ಬೆಳಗುತ್ತಿಹ ಕಾಂತಿಯಲ್ಲಿ ಜಜ್ಜರಿಸಿ ತನುಮನ ದೃಷ್ಟಿ ನಟ್ಟು ನಟ್ಟ ದೃಷ್ಟಿಯೊಳು ಜಜ್ಜರಿಸಿ ಹರಿವ ಶಿವ ಸುಖ ರಸದಳು ಓಲಾಡುತ್ತ ಎಂದಿಪ್ಪೆನೋ ಚನ್ನಮಲ್ಲಿಕಾರ್ಜುನ. ಆಶೆ ಆಮಿಷವೆಲ್ಲ ಅಳಿದು ಹುಸಿ ವಿಷಯಗಳೆಲ್ಲ ಹಿಂಗಿ ಸಂಶಯ ಸಂಬಂಧ ವಿಸಂಬಂಧವಾಯಿತು ನೋಡ. ಎನ್ನ ಮನದೊಳಗೆ ಘನ ಪರಿಣಾಮವ ಕಂಡು ಎನ್ನ ಮನ ಮಗ್ನವಾಯಿತು ಚನ್ನಮಲ್ಲಿಕಾರ್ಜುನಯ್ಯ. ಇದು ಅಕ್ಕ ಮಹಾದೇವಿಯರು ಧ್ಯಾನ ಮಾಡಿ ಧ್ಯಾನದ ಎತ್ತರದಲ್ಲಿ ಆನಂದವನ್ನು ಪಡೆದುಕೊಂಡಂಥ ಪರಿ ಇದು. ಈ ವಚನದಲ್ಲಿ ಅವರು ವಿವರಿಸ್ತಾ ಇದ್ದಾರೆ, ಧ್ಯಾನದ ಸಾಧನೆ ಏನು ಎನ್ನುವುದು ಅವರು ವಚನದಲ್ಲಿ ವಿವರಿಸಿದ್ದಾರೆ. ಆಶೆ ಆಮಿಷ ವಿಷಯಗಳೆಲ್ಲ ಹಿಂಗಿ ಹಳಿದು ಸಂಶಯ ಸಂಬಂಧ ವಿಸಂಬಂಧವಾಯಿತು ನೋಡ. ನಮ್ಗೆ ಅನೇಕ ಆಶೆಗಳಿರ್ತಾವೆ ಮನುಷ್ಯರಾದವರೆಲ್ಲ. ಆಶೆ ಗುರಿ ಸಾಧನೆಯ ಕಡೆಗೆ ಆಶೆಯಾಗಿರೋದು ಬೇರೆ, ಕೇವಲ ಲೌಕಿಕದ ಆಸೆಗಳಾಗಿರೋದು ಬೇರೆ. ಗುರಿ ಸಾಧನೆಯ ಆಸೆ ಬೇರೆ, ಕೇವಲ ಉಣ್ಬೇಕು ತಿನ್ನಬೇಕು ಅದು ಇದು ಇದೇನಿರ್ತದಲ್ಲ ಆ ಆಸೆ ಬೇರೆ. ಅಕ್ಕ ಮಹಾದೇವರು ಎರಡೂ ರೀತಿಯ ಆಸೆಗಳನ್ನು ಗೆದ್ದಿದ್ದಾರೆ. ಆಸೆ ಆಮಿಷ ಹುಸಿ ವಿಷಯಗಳೆಲ್ಲ ಹಿಂಗಿ ಅಂತಾರೆ. ನಮ್ಮಲ್ಲಿ ಸುಳ್ಳಿರ್ತದೆ, ನಾವು ಆಮಿಷಕ್ಕೆ ಒಳಗಾಗ್ತೇವೆ, ಸುಳ್ಳು ಬಹಳ ಹೇಳ್ತಾ ಇರ್ತವೆ, ವಿಷಯದ ಹಂಬಲ ಬಹಳ ಇರ್ತದೆ. ಆಸೆ ಆಮಿಷ ಹುಸಿ ವಿಷಯ ಇವೆಲ್ಲವನ್ನು ನಾನು ಗೆದ್ದಿದ್ದೇನೆ ಅಂತ ಅಕ್ಕ ಮಹಾದೇವರು ಹೇಳ್ತಾರೆ. ಅವೆಲ್ಲ ಬಿಟ್ಟೋದು ತಂತಾನೆ. ಧ್ಯಾನ ಮಾಡುವುದರಿಂದ ಏನಾಗತ್ತೆ ಎಂಬುದಾಗಿ ಹೇಳಿದರೆ, ಆಸೆ ಆಮಿಷ ಎಲ್ಲ ಅಳಿದು ಹುಸಿ ವಿಷಯಗಳೆಲ್ಲ ಹಿಂಗಿ. ಮನುಷ್ಯನಲ್ಲಿ ಏನೇನು ನಮ್ಮ ಮನಸ್ಸಿನಲ್ಲಿ ಇರ್ತದ, ಆಸೆ ಇರ್ತದೆ, ನಾವು ಆಮಿಷಕ್ಕೆ ಒಳಗಾಗ್ತೀವಿ, ಸುಳ್ಳಿರ್ತದೆ, ವಿಷಯಾಪೇಕ್ಷೆ ಇರ್ತದೆ. ನಮ್ಮ ಮನಸ್ಸು ಯಾಕೆ ಸ್ಥಿರವಾಗಿ ನಿಲ್ಲಲ್ಲ ಅಂದರೆ ಇವು ನಾಲ್ಕು ಕಾರಣಗಳಿದ್ದಾವೆ. ಈ ನಾಲ್ಕು ಕಾರಣಗಳೇನಿದ್ದಾವೆ ಇವು ಯಾಕಿದ್ದಾವೆ?
ಇವುಗಳನ್ನು ಪತ್ತೆ ಹಚ್ಚಿ ಇವುಗಳ ಮೂಲಕ್ಕೆ ಹೋಗಿ ಇವುಗಳನ್ನು ನಾವು ಸಂಯಮದಿಂದ ನಿಯಂತ್ರಿಸಬೇಕು. ಆಶೆ, ಮೊದಲನೇದು ಆಶೆ. ಏನು ಆಶೆ ಅಂದರೆ, ಧ್ಯಾನಕ್ಕೆ ನಾವು ಕೂತಿದ್ದೇವೆ, ಒಂದು ಗುರಿ ಇದೆ ಇಲ್ಲ, ಏನು? ನಾನು ಆರೋಗ್ಯವಂತನಾಗಬೇಕು, ನಾನು ಶತಾಯುಷ್ಯ ಆಗಬೇಕು, ನಾನು ಶ್ರೀಮಂತನಾಗಬೇಕು. ಇದು ಒಳ್ಳೆಯ ಆಶೆ, ತಪ್ಪೇನಲ್ಲ. ಆದರೆ ಆಶೆ ಏನಿದೆಯಲ್ಲ, ದುರಾಶೆ ಇರಬಾರ್ದು. ಈಗ ಪರಮಾತ್ಮ ಏನೋ ಭಾಳ ದುಡ್ಡು ಕೊಟ್ಟಿರ್ತಾನೆ, ಸಿಕ್ಕಾಪಟ್ಟೆ ಆಸ್ತಿ ಐಶ್ವರ್ಯ ಕೊಟ್ಟಿರ್ತಾನೆ. ಅದು ನನ್ನ ಮೊಮ್ಮಕ್ಕಳಿಗೆ ಮರಿಮಕ್ಕಳಿಗೆ ಇನ್ನೂ ಬೇಕು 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 ಬೇಕು. ನ್ಯಾಯವಾದ ದಾರಿಯಲ್ಲಿ ಪಡ್ಕೊಂಡ್ರೆ ನೀ ಎಷ್ಟು ತಲೆಮಾರಿಗೆ ಆಗುವಷ್ಟು ಬೇಕಾದರೂ ಗಳಿಸು, ಯಾರೂ ಬೇಡ ಅನ್ನಲ್ಲ. ಆದರೆ ಅನ್ಯಾಯದ ಆಸೆ ಇರಬಾರ್ದು. ಈಗ ಸರ್ಕಾರಿ ನೌಕರರು, ಸರ್ಕಾರ ಸಂಬಳ ಕೊಡ್ತದೆ, ಆ ಸಂಬಳಕ್ಕೆ ನಿಷ್ಠರಾಗಿ ನೀವು ಕಾಯಕ ಮಾಡಬೇಕು. ಆದರೆ ನೀವೇನು ಮಾಡ್ತೀರಿ, ನಿಮ್ಮ ಇಲಾಖೆಗೆ ಕೆಲಸಕ್ಕಾಗಿ ಸಾರ್ವಜನಿಕರು ಬಂದಾಗ ಅವರು ಎಕ್ಸ್ಟ್ರಾ ಅಧಿಕವಾಗಿ ಹಣ ಕೊಟ್ಟರೆ ಮಾತ್ರ ಫೈಲ್ ಮುಂದೆ ಮೂವ್ ಆಗ್ತದೆ, ಇಲ್ಲಿ ಮೂವ್ ಆಗಲ್ಲ. ಇದು ಆಮಿಷ. ಇಂಥ ಆಮಿಷವನ್ನು ಮನುಷ್ಯ ಗಳಿಸ್ಕೊಂಡು ಧ್ಯಾನಕ್ಕೆ ಕೂತ್ರೆ ಅವನಿಗೆ ಧ್ಯಾನ ಆಗಲ್ಲ. ನಮ್ಮ ಮನಸ್ಸು ಎರಡು ಸಂದರ್ಭದಲ್ಲಿ ಕೆಡ್ತದೆ. ಭಾಳ ದುಡ್ಡಿದ್ರೂ ಕೆಡ್ತದೆ, ದುಡ್ಡಿಲ್ಲದೆ ಇದ್ರೂ ಕೆಡ್ತದೆ. ಗೊತ್ತಾಯ್ತಲ್ಲ? ಸಿಕ್ಕಾಪಟ್ಟೆ ದುಡ್ಡಿದೆಯಪ್ಪ, ನಮ್ಮ ಮನಸ್ಸು ಹಾಳಾಗ್ತದೆ. ನಮ್ಮ ದುಡ್ಡೇ ಇಲ್ಲಪ್ಪ, ಮನಸ್ಸು ಹಾಳಾಗ್ತದೆ. ಯಾಕೆ? ಬಹಳ ದುಡ್ಡಿದ್ದಾಗ ಏನು ಮಾಡ್ತಾನೆ ಮನುಷ್ಯ? ಹಣವನ್ನು ಬಂದಾಗ ನಿಯಂತ್ರಣ ಮಾಡಬೇಕು ನಾವು. ಆ ನಿಯಂತ್ರಣ ಮಾಡದೆ ಹೋದರೆ, ಸಂಯಮವನ್ನು ನಮ್ಮ ಪರ್ಸ್ನಾಲಿಟಿಯಲ್ಲಿ ನಾವು ಇಟ್ಕೊಳ್ಳದೆ ಹೋದರೆ ನಮ್ಮ ಪರ್ಸ್ನಾಲಿಟಿಯನ್ನು ಹಾಳು ಮಾಡ್ಕೋತೇವೆ, ಹಣವನ್ನು ಅಪವ್ಯಯ ಮಾಡ್ತೇವೆ, ನಮ್ಮಲ್ಲಿ ದುರ್ನಡತೆ ಆರಂಭ ಆಗ್ತದೆ, ದುರ್ಗುಣಗಳು ಅಭಿವೃದ್ಧಿ ಆಗುತ್ತೆ. ಅಪಾರ ಸಂಪತ್ತು ಬಂದಾಗ ನಮ್ಮಲ್ಲಿ ದುರ್ಗುಣ ಅಭಿವೃದ್ಧಿ ಆಗಲಿಕ್ಕೆ ಬಿಡಬಾರ್ದು. ಆಗ ಅದು ನಿಜವಾದ ಧ್ಯಾನ. ಧ್ಯಾನ ಏನಿದೆ ಅಂತ ಹೇಳಿದರೆ, ಈಗ ಎಲಾನ್ ಮಸ್ಕ್ ಅವರಲ್ಲಿ ದುರ್ಗುಣಗಳಿದೇನಪ್ಪ, ಅವರು ಕುಟುಂಬವಂತರು, ಮಡದಿ ಮಕ್ಕಳು ಕುಟುಂಬ ಒಳ್ಳೆ ಜೀವನವನ್ನು ಮಾಡ್ತಾರೆ. ಬಿಲ್ ಗೇಟ್ಸ್ ಒಳ್ಳೆ ಜೀವನ ಮಾಡ್ತಾರೆ. ಮುಖೇಶ್ ಅಂಬಾನಿ ಗಂಡ ಹೆಂಡತಿ ಮಕ್ಕಳು ಒಳ್ಳೆ ಜೀವನವನ್ನು ಮಾಡ್ತಾರೆ. ಯಾರೂ ದುರಾಚಾರಕ್ಕೆ ಹೋಗೋದಿಲ್ಲ. ದಾಂಪತ್ಯ ಜೀವನದಲ್ಲಿ ನಿಷ್ಠರಾಗಿ ಪರಸ್ಪರ ಪತಿ ಪತ್ನಿಯರು ಸಂತೋಷವಾಗಿ ಸಂಭ್ರಮದ ಜೀವನವನ್ನು ಮಾಡ್ತಾರೆ. ಸದ್ಗುಣವನ್ನು ದಾಂಪತ್ಯ ಜೀವನದಲ್ಲಿ ದುಡ್ಡಿದ್ದಾಗಲೂ ಅಳವಡಿಸ್ಕೊಳ್ಬೇಕು.
ದುಡ್ಡಿಲ್ಲದೆ ಇದ್ದಾಗ ಅಷ್ಟೇ ಅಲ್ಲ, ನೀವು ಜಗತ್ತಿನ ಯಾರೇ ಒಳ್ಳೆ ನೋಡ್ರಿ, ಒಳ್ಳೆಯವರು ಯಾರು ಅಂತ ನಾವು ಗಮನಿಸಿದಾಗ ಅವರು ಎಲ್ಲರೂ ಕೂಡ ತಾವು ಬೇಕಾದಷ್ಟು ಶ್ರೀಮಂತಿಕೆ ಬಂದರೂ ಕೂಡ ಅವರು ಸದಾಚಾರದ ಸಂಪನ್ನವಾದ ಯೋಗ್ಯ ಜೀವನವನ್ನು ಬದುಕ್ತಾ ಇರ್ತಾರೆ. ಅದನ್ನು ನಾವು ಜೀವನದಲ್ಲಿ ಮೊದಲು ಪಾಲನೆ ಮಾಡಬೇಕು. ಆಗ ಧ್ಯಾನ ಆಗ್ತದೆ. ನಮ್ಮಲ್ಲಿ ಸದಾಚಾರ ಪಾಲನೆ ಮಾಡದೆ ಧ್ಯಾನಕ್ಕೆ ಕೂತ್ಕೊಂಡ್ರೆ ಧ್ಯಾನ ಆಗಲ್ಲ. ಮತ್ತು ಹಣ ಇಲ್ಲದೆ ಧ್ಯಾನಕ್ಕೆ ಕೂತ್ಕೊಂಡ್ರೆ, ಈಗ ಹಣನೇ ಇಲ್ಲಪ್ಪ, ಹಣನೇ ಇಲ್ಲ ಅಂದ್ರೇನು, ದುಡಿಮೆನೇ ಇಲ್ಲ, ಕಾಯಕನೇ ಇಲ್ಲ, ಸಂಪಾದನೆ ಇಲ್ಲ, ಧ್ಯಾನ ಮಾಡೋಕ್ಕೋರು ಧ್ಯಾನ ಆಗಲ್ಲ. ಯಾಕೆ? ಜೀವನ ಮಾಡೋಕ್ಕೆ ದುಡ್ಡು ಬೇಕಲ್ರಿ. ಹೊಟ್ಟೆ ಅನ್ನೋದು ಒಂದು ಇದೆಯಲ್ಲ, ಹಸಿವು ತೃಷೆ ನಿದ್ರೆ ಇವೆಲ್ಲ ಬೇಕಲ್ಲ. ಹಸಿವು ತೃಷೆ ನಿದ್ರೆ ಅಂದಾಗ ಊಟಕ್ಕೆ ಅನ್ನ ಬೇಕು, ಮಲ್ಕೊಳ್ಳೋಕೆ ಮನೆ ಬೇಕು, ಬಾಡಿಗೆ ಮನೆಯೋ ಸ್ವಂತ ಮನೆ ಒಂದು ಬೇಕಲ್ಲ, ಅದಕ್ಕೆ ಹಣ ಗಳಿಕೆ ಮಾಡಲೇಬೇಕು. ಕಾಯಕ ನೆಸಿಟಿ. ಧ್ಯಾನ ಯಾವಾಗ ಸಾಧ್ಯ ಅಂದರೆ ನಾವು ಸಂಪಾದನೆ ಮಾಡ್ತಾ ಇದ್ದಾಗ ಧ್ಯಾನ ನಮಗೆ ಸಾಧ್ಯ. ಸಂಪಾದನೆ ಇಲ್ಲ ಅಂದರೆ ಧ್ಯಾನ ಆಗಲ್ಲ. ಯಾಕೆ ಅಂದರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಕೂತಿರ್ತೀಯ, ಮತ್ತು ಧ್ಯಾನ ಎಲ್ಲ ಆಗ್ತದೆ. ಸ್ವಾಮೀಜಿ, ಹಾಗಾದ್ರೆ ನಿರುದ್ಯೋಗಿಗಳೇನು ಮಾಡಬೇಕು? ಉದ್ಯೋಗವನ್ನು ಪಡ್ಕೋಬೇಕು. ಸ್ವಾಮೀಜಿ, ಎಲ್ಲಿ ಅಪ್ಲಿಕೇಶನ್ ಹಾಕಿರು ಯಾರು ಕೆಲಸ ಕೊಡಲ್ಲ ಸ್ವಾಮೀಜಿ. ಕೆಲಸವನ್ನು ಪಡೆದುಕೊಳ್ಳುವ ಅರ್ಹತೆಯನ್ನು ಪಡೆದುಕೊಳ್ಳಬೇಕು. ಈಗ ಧ್ಯಾನ ಮಾಡಬೇಕಾದ್ರೂ ಕೂಡ ಧ್ಯಾನವನ್ನು ಹೇಗೆ ಕಲಿಬೇಕೋ ಹಾಗೆ ನೀವು ಯಾವ ಕೆಲಸಕ್ಕೆ ಸೇರಬೇಕು ಅಂತಿರ್ತೀರಿ, ಆ ಕೆಲಸಕ್ಕೆ ಬೇಕಾದ ಅರ್ಹತೆಯನ್ನು ಪಡೆದುಕೊಳ್ಬೇಕು. ಈಗ ನೋಡ್ರಿ, ನಾವು ಧ್ಯಾನ ಮಾಡಿ ಅಂತ ಹೇಳ್ತಾ ಇದ್ದೀವಿ, ನಾವು ಧ್ಯಾನದಿಂದ ಎಲ್ಲ ಕಾಯಿಲೆಯನ್ನು ವಾಸಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ನೀವು ನಮ್ಮಲ್ಲಿ ಸೇರ್ಕೊಳ್ಳಿ, ನಮ್ಮಲ್ಲಿ ಯೋಗ ಕಲೀರಿ, ಧ್ಯಾನ ಕಲೀರಿ, ಕಾಯಿಲೆ ವಾಸಿ ಮಾಡೋದನ್ನು ಕಲಿಸ್ತೀವಿ. ಈಗ ನೀವು MBBS MD 7 ವರ್ಷ 8 ವರ್ಷ MD ಆಗಕ್ಕೆ ಅಧ್ಯಯನ ಮಾಡಬೇಕು. ಮತ್ತು ಹೌಸ್ ಸರ್ಜನ್ ಪೀರಿಯಡ್ ಎಲ್ಲ ಇರ್ತದೆ, 9-10 ವರ್ಷ ಹೋಗ್ತದೆ. ನೀವು ನಮ್ಮಲ್ಲಿ ಒಂದು ವರ್ಷ ನಾವು ಹೇಳ್ದಂಗೆ ಶಿಸ್ತಿನಿಂದ ಕಲಿತು ಅಧ್ಯಯನ ಮಾಡಿ ಸಾಧನೆ ಮಾಡಿದರೆ ಒಂದೇ ವರ್ಷದಲ್ಲಿ ಎಲ್ಲ ರೋಗವನ್ನು ವಾಸಿ ಮಾಡುವುದನ್ನು ಕಲಿಸಿಕೊಡ್ತೇವೆ. ನೀವು ಆರೋಗ್ಯವಂತರಾಗಿರ್ತೀರಿ ಮತ್ತು ನಮ್ಮಿಂದ ಕಲಿತ ಈ ಯೋಗ ಧ್ಯಾನದ ವಿದ್ಯೆಯಿಂದ ಬೇರೆಯವರ ಅನಾರೋಗ್ಯವನ್ನು ಗುಣ ಮಾಡಿ ನೀವು ಹಣ ಸಂಪಾದನೆಯನ್ನು ಮಾಡ್ಬೋದು. ನಮ್ಮಲ್ಲಿ ನೀವು ಬಂದು ಯೋಗ ಆರೋಗ್ಯ ತಜ್ಞರಾಗ್ಲಿಕ್ಕೆ ಜಾಯಿನ್ ಆದರೆ ಮೊದಲು ಯಾವುದೇ ರೋಗ ಇಲ್ಲದೆ ಇರತಕ್ಕಂಥ ಒಳ್ಳೆಯ ಆರೋಗ್ಯವನ್ನು ಪಡ್ಕೋತೀರಿ. ನಂತರ ಈ ಯೋಗ ತಜ್ಞರಾಗಿ ನೀವು ಬೇರೆಯವರಿಗೆ ಆರೋಗ್ಯವನ್ನು ಕೊಟ್ಟು ಅದನ್ನು ಹಣವನ್ನು ಗಳಿಸ್ತೀರಿ. ಇದು ವ್ಯವಹಾರ, ಕಲ್ತ್ಕೋಬೇಕು. ಯೋಗ ಆರೋಗ್ಯ ತಜ್ಞರಾಗಬೇಕು. ಯೋಗ ಆರೋಗ್ಯ ತಜ್ಞರಾಗಿ ಮತ್ತು ಹಣ ಗಳಿಸೋದು ಹೇಗೆ, ಆ ವ್ಯವಹಾರವನ್ನು ತಿಳ್ಕೊಬೇಕು. ಅಂದ್ರೆ ದುಡ್ಡು ಬರ್ತದೆ, ಆರೋಗ್ಯನೂ ಬರ್ತದೆ, ಐಶ್ವರ್ಯನೂ ಬರ್ತದೆ, ಆಯುಷ್ಯನೂ ಸಿಗ್ತದೆ. ಹೀಗೆ ಆಸೆ, ಆಮಿಷ, ಹುಸಿ, ವಿಷಯ. ಆಸೆ ಅಂತ ಹೇಳಿದೆ, ಆಮಿಷ ಅದನ್ನು ಹೇಳಿದೆ. ಈಗ ಅಧಿಕವಾಗಿ ನಾವು ಅಪೇಕ್ಷೆ ಪಡೋದು ಆಮಿಷ ಅಂದ್ರೆ ಏನಪ್ಪ ಅಂತೇಳಿದರೆ, ಈಗ ಮೀನುಗಾರ ಮೀನು ಹಿಡಿಯೋಕ್ಕೆ ಏನು ಮಾಡ್ತಾನೆ? ಬಲೆ ಓಡ್ತಾನೆ ಅಥವಾ ಹಿಂಗೆ ಗಾಣ ಹಾಕೊಂಡು ಕೂತಿರ್ತಾನೆ, ಅದಕ್ಕೆ ಎರೆಹುಳ ಸಿಕ್ಸಿರ್ತಾನೆ. ಹಿಂಗೆ ಹಾಕ್ಕೊಂಡು ಒಂದು ಕೊಕ್ಕೆಗೆ ದಾರ ಕಟ್ಟಿ ನೀರಲ್ಲಿ ಮೀನೇನು ಮಾಡ್ತದೆ, ಆ ಎರೆಹುಳ ತಿನ್ನಕ್ಕೆ ಬರ್ತದೆ. ಇವನೇನು ಮಾಡ್ತಾನೆ, ಎತ್ಕೋತಾನೆ. ಯಾಕೆ? ಒಂದು ಕೊಕ್ಕೆ ಹಾಕಿರ್ತಾನೆ, ಕೊಕ್ಕೆಗೆ ಎರೆಹುಳ ಸಿಕ್ಸಿರ್ತಾನೆ. ಎರೆಹುಳ ಬಾಯಿಗೆ ಹೋಗೋದಿಲ್ಲ, ಅದ್ರ ಅಂಗ್ಳಿಗೆ ಸಿಗಾಕ ಮೀನು ಅಂಗ್ಳಿಗೆ ಸಿಗಾಕೋತದೆ, ಇವನು ಮೀನು ಎತ್ಕೋತಾನೆ, ಬಿಡಿಸ್ಕೊಳಕ್ಕಾಗಲ್ಲ ಮೀನು. ಮೀನೇನು ಮಾಡ್ತದೆ, ಎರೆಹುಳ ಆಮಿಷಕ್ಕೆ ಬಂದು ತನ್ನ ಪ್ರಾಣವನ್ನೇ ಕಳ್ಕೊಳ್ತದೆ. ಹಂಗೆ ನಾವು ಮನುಷ್ಯರಾದವರು ಕೂಡ ಆಮಿಷಕ್ಕೊಳಗಾಗಿ ಪ್ರಾಣ, ಗೌರವ, ಆಸ್ತಿ ಹಾನಿ, ಮಾನಹಾನಿ ಎಲ್ಲ ಮಾಡ್ಕೋತೀವಿ. ಇದು ಆಮಿಷ. ಆಮಿಷ ಅನ್ನತಕ್ಕಂಥದ್ದೇನಿದೆಯಲ್ಲ ಅದು ಎರೆಹುಳವನ್ನು ಕೊಕ್ಕೆಗೆ ಸಿಕ್ಕಿಸಿ ಮೀನು ಹಿಡ್ದಂಗೆ. ಹಂಗೆ ಅನೇಕರೇನು ಮಾಡ್ತಾರೆ, ನಮಗೆ ಆಮಿಷ ಒಡ್ಡಿ ನಮ್ಮನ್ನು ಕೆಡ್ಕೋತಾರೆ. ನಾವು ಆಮಿಷಕ್ಕೊಳಗಾಗಿ ನಾವು ಭಾಳ ಶ್ರೀಮಂತರಾಗಿಬಿಡ್ತೀವಿ, ಭಾಳ ಹಣ ಗಳಿಸ್ಬಿಡ್ತೀವಿ, ಇನ್ನೇನು ಇನ್ನೇನು ಅಂತ ದುರಾಸೆ ಪಟ್ಕೊಂಡು ಹೋದರೆ ನಾವು ಇಡಿ ಮತ್ತೊಂದು ಯಾವ್ಯಾವುದೋ ಬಲೆಗೆ ಸಿಕ್ಕೊಂಬಿಡ್ತೀವಿ. ಅಥವಾ ಇನ್ನೂ ಯಾವ್ಯಾವುದೋ ಆಮಿಷಕ್ಕೊಳಗಾದರೆ ಇನ್ನೂ ಯಾವುದೋ ರೀತಿಯಲ್ಲಿ ತೊಂದರೆಗೆ ಬಿದ್ದುಬಿಡ್ತೀವಿ, ಗಟಾರಕ್ಕೆ ಬಿದ್ದುಬಿಡ್ತೀವಿ, ಪ್ರಪಾತಕ್ಕೆ ಬಿದ್ದುಬಿಡ್ತೀವಿ. ಇದು ಆಮಿಷ. ಆಮಿಷ ಏನಿದೆಯಲ್ಲ ನಮ್ಮನ್ನು ಪ್ರಪಾತಕ್ಕೆ ಬೀಳಿಸ್ತದೆ. ಅದಕ್ಕಾಗಿ ಆಶೆಯನ್ನು ಗೆಲ್ಲಬೇಕು, ಆಮಿಷವನ್ನು ಗೆಲ್ಲಬೇಕು. ಮೂರನೇದು ಹುಸಿ, ಸುಳ್ಳು ಹೇಳೋದನ್ನು ಬಿಡಬೇಕು. ನಾವೆಲ್ಲ ಭಾಳ ಸುಳ್ಳು ಹೇಳ್ತೀವಿ, ಕಾರಣವೇ ಇಲ್ಲದೆ ಸುಳ್ಳು ಹೇಳ್ತೀವಿ. ಸುಳ್ಳು ಹೇಳೋದನ್ನು ನಮ್ಮ ನಾಲಿಗೆಯಿಂದ ಮೊದಲು ದೂರ ಮಾಡಬೇಕು. ನಾವು ಯಾವಾಗ ಸುಳ್ಳು ಹೇಳೋದನ್ನು ಬಿಡ್ತೀವಿ ಆಗ ನಮ್ಮಲ್ಲಿ ಪಾಸಿಟಿವಿಟಿ ಹೆಚ್ಚಾಗ್ತದೆ. ನಾವು ಯಾವಾಗ ಸುಳ್ಳು ಹೇಳ್ತೀವಿ ಆಗ ನಮ್ಮಲ್ಲಿ ನೆಗೆಟಿವಿಟಿ ಹೆಚ್ಚಾಗ್ತದೆ. ಸುಳ್ಳು ಯಾಕೆ ಹೇಳ್ತೀವಿ? ಅನೇಕ ಸಂದರ್ಭಗಳು ಹೇಳ್ತೀವಿ. ಯಾರಾದರೂ ನಮ್ಮ ಪರಿಚಯ ಹೇಳಿದಾಗ ಬರೀ ಸುಳ್ಳು ಸುಳ್ಳು ಹೇಳ್ತೀವಿ. ಹೇಳಬಾರ್ದು. ಆ ವಾಸ್ತವ ಏನಿದೆ ಅದನ್ನು ಅಷ್ಟೇ ಹೇಳಬೇಕು. ನಂತರ ನಮ್ಮನ್ನು ನಾವು ಅನೇಕ ಸುಳ್ಳು ಸುಳ್ಳು ಹೊಗಳ್ಕೋತೀವಿ, ಅದನ್ನು ಬಿಡಬೇಕು. ನಮ್ಮನ್ನು ನಾವು ಹೊಗಳ್ಕೊಳ್ಳೋದು ಬಿಡಬೇಕು. ಅದನ್ನೇ ಬಸವಣ್ಣವರು ತನ್ನ ಬಣ್ಣಿಸಬೇಡ ಅಂತಾರೆ. ನಮ್ಮನ್ನು ನಾವು ಹೊಗಳ್ಕೋಬಾರ್ದು. ದೇವರವ್ರು ಹೊಗಳ್ತಾರೆ ಅಂದರೆ ಹೊಗಳ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟದ್ದು. ಆದರೆ ನಾವು ನಮ್ಮನ್ನು ಹೊಗಳ್ಕೋಬಾರ್ದು. ಅಷ್ಟೇ ಅಲ್ಲ, ನಾವು ಇನ್ನೊಬ್ಬರನ್ನ ತೆಗಳಲೂಬಾರಬಾರ್ದು. ಇದು ನಿಜವಾದ ಪರ್ಸ್ನಾಲಿಟಿ. ಒಂದು ಪರ್ಸ್ನಾಲಿಟಿ ಅಂದರೆ ಏನಪ್ಪ ಅಂತ ಹೇಳಿದರೆ, ನಮ್ಮನ್ನು ನಾವು ಹೊಗಳ್ಕೊಳ್ಳೂಬಾರ್ದು, ಬೇರೆಯವ್ರನ್ನ ತೆಗೊಳ್ಳೂಬಾರ್ದು, ಟೀಕೆನೂ ಮಾಡಬಾರ್ದು. ಇದು ಹೋಗಬೇಕು. ಹುಸಿ ವಿಷಯಗಳೆಲ್ಲ ಹಿಂಗಿ. ವಿಷಯಗಳು ಅಂತೇಳಿದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಮೊದಲು ವಿಷಯ ಅಂತ ಹೇಳಿದರೆ ಒಂದು ಸಾಮ್ರಾಜ್ಯಕ್ಕೆ, ಭೂಮಿಗೆ ವಿಷಯ ಅಂತ ಕರಿತಾ ಇದ್ರು. ಶಾಸನಗಳಲ್ಲಿ, ಕಥೆಗಳಲ್ಲಿ, ಕಾದಂಬರಿಗಳಲ್ಲಿ ವಿಷಯ ಅಂತ ಬರ್ತದೆ. ವಿಷಯ ಅಂದರೆ ರಾಜ್ಯ ಅಂತಲೂ ಆಗ್ತದೆ, ಭೂಮಿ ಅಂತಲೂ ಆಗ್ತದೆ, ಶಬ್ದ, ಸ್ಪರ್ಶ, ರೂಪ, ರಸಗಂಧ ಅಂತಲೂ ಆಗ್ತದೆ, ವಸ್ತು, ದ್ರವ್ಯ ಅಂತಲೂ ಆಗ್ತದೆ, ಸಂಪತ್ತು ಅಂತಲೂ ಆಗ್ತದೆ. ವಿಷಯ, ವಿಷಯಾಪೇಕ್ಷೆ. ಈಗ ದುಡ್ಡು ಬೇಕು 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 ಬೇಕು, ಎಷ್ಟು ಬೇಕಪ್ಪ ಅಲ್ವಾ?
ಒಬ್ಬ ವಚನಕಾರ ಹೇಳ್ತಾನೆ, ಮಲಗುವುದು ಅರ್ಧ ಮಂಚ, ಒಂಬುವುದು ಒಂದಿಷ್ಟು ಊಟ, ಮತ್ತೆಷ್ಟು ಬೇಕು ನಮಗೆ? ಆದ ಕಾರಣ ನಾವು ಬಹಳ ಆಸೆ ಮಾಡಬಾರ್ದು. ಬೇಕು, ಏನು ಗಳಿಸೋ ಯೋಗ್ಯತೆ ಇದ್ದರೆ ಗಳಿಸು, ಯಾರೂ ಬೇಡ ಅನ್ನೋದಲ್ಲ. ನೀನು ಗಳಿಸೋದಕ್ಕೆ ಯಾರೂ ಬೇಡ ಅನ್ನೋದಲ್ಲ. ಆದರೆ ಗಳಿಸದೇ ಪರದ್ರವ್ಯಕ್ಕೆ ಆಸೆ ಮಾಡುವುದಕ್ಕೆ ಹೋಗಬಾರ್ದು. ಅದಕ್ಕಾಗಿ ಆಶೆ ಹುಸಿ ವಿಷಯಗಳೆಲ್ಲ ಹಿಂಗಿ ಅಕ್ಕ ಮಹಾದೇವರು ಧ್ಯಾನ ಮಾಡಿ ಏನಪ್ಪ ಮಾಡಿದರು ಅಂತ ಹೇಳಿದರೆ, ಸಂಯಮದ ಸಾಧನೆಯನ್ನು ಮಾಡಿದರು, ಸಂಯಮದ ಶಿಖರಕ್ಕೆ ಹೇರಿದರು. ಯಾವಾಗ ನಾವು ಸಂಯಮದ ಶಿಖರಕ್ಕೆ ಹೇರ್ತೀವಿ, ನಾವು ತಪಸ್ಸುಗಳಾಗ್ತೀವಿ, ಜ್ಞಾನಿಗಳಾಗ್ತೀವಿ, ಗುರುಗಳಾಗ್ತೀವಿ, ಮಹಾಜ್ಞಾನಿಗಳಾಗ್ತೀವಿ, ಅನುಭಾವಿಗಳಾಗ್ತೀವಿ. ನಮ್ಮ ಎಲ್ಲರಲ್ಲಿಯೂ ಪಾಸಿಟಿವಿಟಿ ನಮ್ಮ ಅಂತರಂಗ ಬಹಿರಂಗವನ್ನು ತುಂಬಿಕೊಳ್ತದೆ, ಧನಾತ್ಮಕವಾದ ಶಕ್ತಿ. ಆಗ ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡಿತೇವೆ, ಎಲ್ಲ ರೋಗಗಳಿಂದ ದೂರ ಆಗ್ತವೆ. ನಮ್ಮ ನಾಲಿಗೆಯಲ್ಲಿ ಕೆಟ್ಟ ಮಾತುಗಳು ಬರೋದಿಲ್ಲ, ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದ ಮಾತು ಆಡೋದಿಲ್ಲ, ನಮ್ಮನ್ನು ನಾವು ಹೊಗಳ್ಕೊಳ್ಳಲ್ಲ, ಮತ್ತು ನಾವು ಕಿವಿಯನ್ನು ಇನ್ನೊಬ್ಬರು ಕೆಟ್ಟ ವಿಚಾರವನ್ನು ಕೇಳಕ್ಕೆ ಕೊಡಲ್ಲ. ಯಾರು ಹೇಳ್ತಾ ಇದ್ದರೆ ಕಿವಿ ಇಲ್ಲ ಬೇಡಪ್ಪ, ಅವ್ರು ತಗೊಂಡು ಏನು ಮಾಡ್ತೀಯ? ಆದ ಕಾರಣ ಅದನ್ನೇ ಅಕ್ಕಮಾದಿರ ವಚನದಲ್ಲಿ ಹೇಳ್ತಾರೆ, ಪರರ ಚಿಂತೆ ನಮಗೇತ ಕೈಯ, ನಮ್ಮ ಚಿಂತೆ ನಮಗೆ ಸಾಲದೆ. ಚನ್ನಮಲ್ಲಿಕಾರ್ಜುನ ದೇವ ಒಲಿವನೋ ಒಲಿಯನೋ. ಅಕ್ಕ ಮಾದೇವರ ವಚನದಲ್ಲಿ ಹೇಳ್ತಾರೆ, ನಮಗೆ ಬೇರೆ ಚಿಂತೆ ಬೇಡಪ್ಪ, ಚನ್ನಮಲ್ಲಿಕಾರ್ಜುನ ಚಿಂತೆ ನಮ್ಗೆ ಸಾಕು. ಹಾಗೆ ನಾವೇನು ಮಾಡ್ತೇವೆ, ಧ್ಯಾನವನ್ನು ಮಾಡಿದರೆ ಏನಾಗ್ತದೆ, ನಮ್ಮ ಮನಸ್ಸು ಬಲವಾನಾಗ್ತತೆ, ಶಕ್ತಿಯುತವಾಗ್ತದೆ. ಅಷ್ಟೇ ಅಲ್ಲ, ಮನಸ್ಸಿಗೆ ಜ್ಞಾನ ಉಂಟಾಗ್ತದೆ. ಎಂಥ ಜ್ಞಾನಪ್ಪ? ಮನುಷ್ಯ ವಿಶ್ವಮಾನವ ಆಗ್ತಾನೆ, ಎಲ್ಲರನ್ನ ತನ್ನಂತೆ ಕಾಣ್ತಾನೆ. ಅದನ್ನು ಅಕ್ಕಮಾದೇವರ ವಚನದಲ್ಲಿ ಹೇಳ್ತಾರೆ. ಅವನಲ್ಲಿ ಎಂಥ ಮಹಾನುಭಾವ ಪ್ರಜ್ಞೆ, ಮಹಾಮಾನವತಾವಾದಿ ಆಗ್ತಾನೆ, ಸರ್ವ ಸಮಾನತಾವಾದಿ. ಧ್ಯಾನ ಮಾಡುವುದರಿಂದ ನಾವು ಸರ್ವ ಸಮಾನತಾವಾದಿಗಳಾಗ್ತೇವೆ. ಅದನ್ನು ಅಕ್ಕಮಾದೇವರು ಒಂದು ಸಂಸ್ಕೃತ ಶ್ಲೋಕವನ್ನು ತಮ್ಮ ವಚನದಲ್ಲಿ ಉದಾಹರಿಸ್ತಾರೆ. ಸ್ವ ಆತ್ಮ ನಾಮ ಇತರಂಚ ಇತಿ ಭಿನ್ನತಾ ನ ಏವ ದೃಶ್ಯತಾಂ ಸರ್ವಂ ಚಿಜ್ಜ್ಯೋತಿ ಏವ ಇತಿ ಯಹ ಪಶ್ಯತಿ ಸಹ ಪಶ್ಯತಿ. ಅಕ್ಕ ಮಹಾದೇವರ ವಚನದಲ್ಲಿ ಶ್ಲೋಕವನ್ನು, ಸಂಸ್ಕೃತ ಶ್ಲೋಕವನ್ನು ಉದಾಹರಿಸಿ ಹೇಳ್ತಾರೆ. ಏನು ಹೇಳ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ಸ್ವ ಆತ್ಮಾನಾಂ ಇತರಂಚ, ನನ್ನೊಳಗೆ ಹೆಂಗೆ ಆತ್ಮ ಇದೆಯೋ ಹಾಗೆ ಇನ್ನೊಬ್ಬರಲ್ಲಿಯೂ ಪರಮ ಆತ್ಮ ಇದೆ. ನೀನು ಇನ್ನೊಬ್ಬರನ್ನು ಆತ್ಮಸ್ವರೂಪಿಯಾಗಿ ಕಾಣು. ಅಷ್ಟೇ ಅಲ್ಲ, ಮುಂದುವರೆದು ಹೇಳ್ತಾರೆ, ಇತಿ ಭಿನ್ನತಾ ನ ಏವ ದೃಶ್ಯತಾಂ. ಈ ಭಿನ್ನ ಪ್ರಜ್ಞೆ, ಈ ಭೇದ ಪ್ರಜ್ಞೆ ನಿನಗೆ ಬೇಡ.
ತನ್ನಂತೆ ಪರರ ಬಗೆದಡೆ ಕೈಲಾಸ ಭಿನ್ನಾಣ ಒಕ್ಕು ಸರ್ವಜ್ಞ. ಇನ್ನೊಬ್ಬರನ್ನು ನನ್ನಂತೆ ನೀನು ಕಂಡುಬಿಟ್ರೆ ಕೈಲಾಸ ಪ್ರತ್ಯಕ್ಷ ಅಂತ ಕವಿ ಸರ್ವಜ್ಞ ಕೂಡ. ಅದನ್ನೇ ಅಕ್ಕಮಹಾದೇವರ ಶ್ಲೋಕವನ್ನು ಉದಾಹರಿಸಿ ಹೇಳ್ತಾರೆ. ಇತಿ ಭಿನ್ನತ ನ ಏವ ದೃಶ್ಯತ. ಭಿನ್ನ ಪ್ರಜ್ಞೆಯಲ್ಲಿ ಇನ್ನೊಬ್ಬರನ್ನು ನೀನು ನೋಡಬೇಡ. ಸರ್ವಂ ಚಿಜ್ಜ್ಯೋತಿ ಏವ ಇತಿ. ಎಲ್ಲರಲ್ಲಿಯೂ ಪರಮಾತ್ಮನ ಚೈತನ್ಯ ಜ್ಯೋತಿ ತುಂಬಿ ತುಳುಕಾಡ್ತಾ ಇದೆ, ಬೆಳಗ್ತಾ ಇದೆ. ಅದನ್ನು ಯಹ ಪಶ್ಯತಿ ಸಹ ಪಶ್ಯತಿ. ಇದನ್ನು ನೀನು ನೋಡು. ಎಲ್ಲ ಮನುಷ್ಯರ ಅಂತರಂಗದೊಳಗೆ ಚಿಜ್ಜ್ಯೋತಿ ಪರಮಾತ್ಮ ಜ್ಯೋತಿ ಬೆಳಗುತ್ತಾ ಇದೆ ಅನ್ನೋದನ್ನು ನೋಡು. ನಿನ್ನಲ್ಲಿ ನೀನು ಹೇಗೆ ಪರಮಾತ್ಮ ಜ್ಯೋತಿ ಬೆಳಗುತ್ತಾ ಇದೆ ಅಂತ ನೀನು ನೋಡ್ತೀಯೋ, ಯಹ ಪಶ್ಯತಿ ಸಹ ಪಶ್ಯತಿ. ಹೇಗೆ ನೀನು ಇನ್ನೊಬ್ಬರಲ್ಲಿ ನೀನು ನೋಡ್ತೀಯೋ, ನಿನ್ನಲ್ಲಿ ನೀನು ಪರಮಾತ್ಮನನ್ನು ಹೇಗೆ ನೋಡ್ಕೋತೀಯೋ ಹಾಗೆ ಪರಮಾತ್ಮ ಸ್ವರೂಪಿಗಳು ಎಂಬುದಾಗಿ ಇನ್ನೊಬ್ಬರನ್ನು ಕಾಣು. ಇದು ಧ್ಯಾನದಿಂದ ನಮಗೆ ಬರುವ ಪ್ರಜ್ಞೆ. ಮನುಷ್ಯ ಧ್ಯಾನ ಮಾಡುವುದರಿಂದ ಏನಾಗ್ತಾನೆ? ಸರ್ವ ಸಮಾನತಾವಾದಿಯಾಗ್ತಾನೆ, ಮಹಾಮಾನವತಾವಾದಿಯಾಗ್ತಾನೆ, ಇನ್ನೊಬ್ಬರನ್ನು ತನ್ನಂತೆ ಕಾಣ್ತಾನೆ, ಇನ್ನೊಬ್ಬರನ್ನು ಗೌರವಿಸ್ತಾನೆ. ಅದಕ್ಕಾಗಿ ಧ್ಯಾನ ಮಾಡಿ ಶ್ರೀಮಂತರಾಗಿ, ಧ್ಯಾನ ಮಾಡಿ ಶತಾಯುಷಿಗಳಾಗಿ, ಧ್ಯಾನ ಮಾಡಿ ಆರೋಗ್ಯವಂತರಾಗಿ, ಧ್ಯಾನ ಮಾಡಿ ಮಹಾಮಾನವತಾವಾದಿಗಳಾಗಿ, ಧ್ಯಾನ ಮಾಡಿ ಸರ್ವ ಸಮಾನತಾ ಚಿಂತನೆಯನ್ನು ಪಡೆದುಕೊಳ್ಳಿರಿ. ಧ್ಯಾನ ಮಾಡಿ ಸಕಲ ಪಾಸಿಟಿವಿಟಿಯನ್ನು, ಧನಾತ್ಮಕವಾದ ಶಕ್ತಿಯನ್ನು ನಮ್ಮಲ್ಲಿ ತುಂಬಿಕೊಳ್ಳಿ. ಧ್ಯಾನ ಮಾಡಿ ಶ್ರೀಮಂತರಾಗಿ. ಇದುವರೆಗೆ ಯಾರು ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕೂಡಲೇ ಬೆಲ್ ಬಟನನ್ನು ಒತ್ತಿ.